PriyankKharge ಅವರು ಬರೀ ಪಿ ಯು ಸಿ ಓದಿರೋದು. ಅವ್ರ ಅಪ್ಪನ ಇದ್ರ ಮೇಲೆ ಇವ್ನ ಕೆಲ್ಸಕ್ಕೆ ಇಲ್ಲಿ ಮಿನಿಸ್ಟರ್ ಆಗಿರೋದು. ಅವ್ರ ತಂದೆ ಪಾಪ ಇವತ್ತು ಯಾವುದೇ RSS ಬಗ್ಗೆ ಏನು ಚಕಾರ ಎತ್ತಲ್ಲ. ಇಂದಿರಾ ಗಾಂಧಿ, ರಾಹುಲ್ ಗಾಂಧಿ, ರಾಜೀವ್ ಗಾಂಧಿ ಯಾರ ಕೈಲೂ RSS ನ ಕಿತ್ತಾಕಕ್ಕಾಗದೆ ಇರೋದ್ನ ಇವ್ನ ಯಾರೋ ಪಿ ಯು ಸಿ ಫೇಲ್ ಆಗಿರೋನು ಇವನ್ ಕೈನಲ್ಲಿ ಏನ್ ಮಾಡಕ್? ಸುಮ್ ಸುಮ್ನೆ ಸದನದಲ್ಲಿ ನಮಸ್ತೆ ಸದಾ ವತ್ಸಲೆ ಅಂತ ಶಿವಕುಮಾರ್ ಏನ್ ಹೇಳಿಲ್ಲ. ಐವತ್ತು ವರ್ಷದ ಹಿಂದೆ ಶಿವಕುಮಾರ್ ನಾವು ಸಂಘದಲ್ಲಿ ಬಂದು ಎಲ್ಲಾರು ಆಟ ಆಡ್ತಾ ಇದ್ವಿ. ಅವರಪ್ಪ ಒಂದ್ ಸ್ವಲ್ಪ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಓದ್ಸಿರೋದ್ರಿಂದ ಒಂದ್ ಸ್ವಲ್ಪ ಇಂಗ್ಲಿಷ್ ನಾಲೆಡ್ಜ್ ಇದೆ. ಅದು ಬಿಟ್ರೆ ಬೇರೆ ನಾಲೆಡ್ಜ್ ಏನಿದೆ ನಮ್ ದೇಶದ ಬಗ್ಗೆ, ನಮ್ ಸಂಸ್ಕೃತಿ ಬಗ್ಗೆ? ಈಗ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರಲ್ಲ, ಅವ್ರ ಮೇಲೆ PriyankKharge ಏನ್ ಸ್ಟೇಟ್ಮೆಂಟ್ ಕೊಟ್ರು, ಏನ್ ಆಕ್ಷನ್ ತಗೊಂಡ್ರು? ಖರ್ಗೆ ಆಗ್ಲಿ, ಅವ್ರ ಅಪ್ಪ ಆಗ್ಲಿ, ಅಥವಾ ಅವ್ರ ಬಾಬಾ ಎಂ ಪಿ ಆಗಿದಾನೆ ಅವನಾಗ್ಲಿ ಇವನಾಗ್ಲಿ ಏನ್ ಡೆವಲಪ್ ಮಾಡಿದ್ದಾರೆ? ಏನು ಮಾಡಿಲ್ಲ. ಇವ್ರ ಫ್ಯಾಮಿಲಿ ಅವ್ರು ಚೆನ್ನಾಗಿದ್ದಾರೆ, ಕೋಟಿಗಟ್ಟಲೆ ಆಸ್ತಿ ಮಾಡಿದ್ದಾರೆ, ಸಾವಿರಾರು ಕೋಟಿ, ಬರೀ ಕೋಟಿ ಅಲ್ಲ ಸಾವಿರಾರು ಕೋಟಿ ಮಾಡಿದ್ದಾರೆ ಆಸ್ತಿನ.
ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ಸದನದಲ್ಲಿ ಹೇಳ್ತಾರೆ, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ RSS ನ ಗೀತೆ. ಸೊ ಇದೀಗ ಇದೇ Congress ಪಕ್ಷದಿಂದ ಏನ್ PriyankKharge ಅವರು RSS ಬಗ್ಗೆ ಅಪಸ್ವರ ಎತ್ತಿರುವಂತದ್ದು, ಇದ್ರ ಬಗ್ಗೆ ಜನ ಏನ್ ಹೇಳ್ತಾರೆ ಕೇಳೋಣ. ಸರ್, RSS ಬಗ್ಗೆ ಇದೀಗ ಸಚಿವರಾದಂತ PriyankKharge ಅಪಸ್ವರ ಎತ್ತಿರುವಂತದ್ದು, ಅದಾದ್ಮೇಲೆ ಈಗ ಹೇಳ್ತಾ ಇದ್ದಾರೆ ಇಲ್ಲ ಇಲ್ಲ ನಾನು ಬ್ಯಾನ್ ಮಾಡೋದಕ್ಕೆ ಬಗ್ಗೆ ಹೇಳ್ತಾ ಇಲ್ಲ ಅಂತ ಹೇಳಿ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಉಪಮುಖ್ಯಮಂತ್ರಿಗಳು ರಾಜಾಜಿನಗರ ರೆಸಿಡೆನ್ಸ್, ಅವರು ಕನಕಪುರದಿಂದ ಓದಕ್ ಬಂದಾಗ ಅವ್ರ ಚಿಕ್ಕಪ್ಪನ ಮನೆ ರಾಜಾಜಿನಗರ ಐದನೇ ಬ್ಲಾಕ್ ಅರವತ್ತೊಂಬತ್ತನೇ ಕ್ರಾಸ್ನಲ್ಲಿ ಅವ್ರ ಚಿಕ್ಕಪ್ಪನ ಮನೆಯಲ್ಲಿ ಓದ್ತಾ ಇದ್ರು. ಆವಾಗ ಇಲ್ಲಿ ರಾಜಾಜಿನಗರದಲ್ಲಿ ಕೈ ಬೆರಳು ಎಣ್ಸೋಷ್ಟು ಮನೆಗಳಿತ್ತು, ಟಾರ್ ರೋಡ್ ಕೂಡ ಇರಲಿಲ್ಲ. ಬೆಳಿಗ್ಗೆ ಒಂದು ಬಸ್ ಬಂದರೆ ಸಾಯಂಕಾಲ ಒಂದು ಬಸ್ ಬರೋದು, ಬರೀ ಲಾರಿಗಳು ಓಡಾಡ್ತಾ ಇತ್ತು. ಆವಾಗ ರಾಜಾಜಿನಗರ ಡೆವಲಪ್ ಆಗ್ತಾ ಇತ್ತು. ಆ ಟೈಮ್ನಲ್ಲಿ ಹುಡುಗರಿಗೆ ಯಾವುದೇ ಟಿ ವಿನೂ ಇಲ್ಲ, ಏನೂ ಇಲ್ಲ. ಎಂಟರ್ಟೈನ್ಮೆಂಟ್ ಇದ್ದಿದ್ದು RSS ಅವರು ಸಂಘಟನೆ ನಡೆಸ್ತಾ ಇದ್ರು. ರಾಜಾಜಿನಗರ್ ಪೇರೆಂಟ್ಸ್ ಅಸೋಸಿಯೇಷನ್ ಸ್ಕೂಲ್ ಇದೆಯಲ್ಲ, ಆ ಸ್ಕೂಲ್ ಇರ್ ಬರಕ್ ಮೊದಲು ಗ್ರೌಂಡ್ ಇತ್ತಲ್ಲಿ. ಆ ಗ್ರೌಂಡಲ್ಲಿ RSS ನಡೆಸ್ತಾ ಇದ್ರು. ಡಾಕ್ಟರ್ ಚಂದ್ರಶೇಖರ್ ಅಂತ ಒಬ್ರು, ಇನ್ನೊಬ್ರು ಸೋಮಶೇಖರ್ ಅಂತ. ಸೊ ಅಲ್ಲಿ ನಾವು ಈಗ ಐವತ್ತು ವರ್ಷದ ಹಿಂದೆ ಶಿವಕುಮಾರ್ ನಾವು ಜಾ ಡಾಕ್ಟರ್ ಇವರು ರೈಲ್ವೆ ಮಿನಿಸ್ಟರ್ ಜಾಫರ್ ಶರೀಫ್ ಅವ್ರ ಮಗ ಅಬ್ದುಲ್ ಕರೀಮು ಇವರೆಲ್ಲರೂ ಕೂಡ ಅಲ್ಲಿ ಆ ಸಂಘದಲ್ಲಿ ಬಂದು ಎಲ್ಲರೂ ಆಟ ಆಡ್ತಾ ಇದ್ರು. ಇದು ನಿಜವಾದಿದು. ಸುಮ್ ಸುಮ್ಮನೆ ಸದನದಲ್ಲಿ ನಮಸ್ತೆ ಸದಾ ವತ್ಸಲೆ ಅಂತ ಶಿವಕುಮಾರ್ ಏನು ಹೇಳಿಲ್ಲ, ಅಲ್ಲಿ ಆಟ ಆಡ್ತಾ ಇದ್ರು. ಅವಾಗ ಯಾವುದೇ ಎಂಟರ್ಟೈನ್ಮೆಂಟ್ ಇರಲಿಲ್ಲ. ಸೊ ನಾವೆಲ್ಲರೂ ಆ ಸಂಘದಲ್ಲಿ ಸಂಘಟನೆಯಾಗಿ ಅಲ್ಲಿ ಯಾವುದೇ ಏನು ದೇಶ ವಿರೋಧಿದೇನು ಹೇಳ್ಕೊಡ್ತಾ ಇರಲಿಲ್ಲ. ದೇಶದ ಬಗ್ಗೆ ಒಂದು ಜನಗಳಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾಯಿದ್ರು. ಪ್ಲಸ್ಸು ನಮಗೆಲ್ಲರಿಗೂ ಒಂದು ಭಾರತೀಯತೆ ಬಗ್ಗೆ, ಕಲ್ಚರ್ ಬಗ್ಗೆ ಎಲ್ಲ ಹೇಳ್ಕೊಡ್ತಾ ಇದ್ರು. ಸೊ ನಮ್ಗೆ ಬೇರೆ ಏನೂ ಇರಲಿಲ್ಲ. ಸ್ಕೂಲ್ ಮುಗಿಸ್ಕೊಂಡು ಬಂದರೆ ಐದು ಗಂಟೆಯಿಂದ ಆರೂವರೆ ಆರು ಮುಕ್ಕಾಲು ತನಕ ಸಂಘಟನೆನ ನಡೆಸ್ತಾ ಇದ್ರು. ಅದರಲ್ಲೆಲ್ಲ ಆಟ ಆಡಿ ಬೆಳೆದವರು. ಸೆವೆಂಟಿ ಏಯ್ಟಲ್ಲಿ ಎಸ್ ಜೆ ಆರ್ ಸಿ ಕಾಲೇಜ್ಗೆ ಅವ್ರು ಹೋದರು.
ಡಿ ಕೆ ಶಿವಕುಮಾರ್ ಅವರು
ಹೌದು, ಎಸ್ ಜೆ ಆರ್ ಸಿ ಕಾಲೇಜ್ನಲ್ಲಿ ಎಲೆಕ್ಷನ್ಗೆ ನಿಂತ್ಕೊಂಡ್ರು. ನಾನು ಗೌರ್ಮೆಂಟ್ ಸೈನ್ಸ್ ಕಾಲೇಜ್ನಲ್ಲಿ ಪಿ ಯು ಸಿ ಓದ್ತಾ ಇದ್ದೆ. ಅವರು Congress, ನಾವು Congress. ಅಂದರೆ ಅವ್ರು ಆ ಮಟ್ಟಕ್ಕೆ ಬೆಳೆದ್ರು. ನಾವು ಫುಲ್ ಟೈಮ್ ಪಾಲಿಟಿಕ್ಸ್ ಮಾಡಲಿಲ್ಲ. ಸೊ ಹಾಗಾಗಿ ನಾವು ಬರೀ ಪ್ರೊಫೆಷನ್ ಮಾಡ್ಕೊಂಡಿದ್ದೀವಿ.
ಹಾಗಾದ್ರೆ ನೀವು ಅವರು ಕ್ಲಾಸ್ಮೇಟ್ಗಳ ಸರ್?
ಸೊ ಹಂಗೆ ಒಂದೇ ಏರಿಯಾನಲ್ಲಿದ್ದವರು.
ಶಾಲಾ ದಿನಗಳ ಒಂದೇ ಏರಿಯಾ.
ಅವ್ರು ಬೇರೆ ಸ್ಕೂಲು, ನಾನು ಬೇರೆ ಸ್ಕೂಲು, ಅವ್ರು ಬೇರೆ ಕಾಲೇಜು, ನಾನು ಬೇರೆ ಕಾಲೇಜು. ಆದರೆ ಎಲ್ಲ ಹುಡುಗತನ ಇದ್ದಿದ್ದು ಎಲ್ಲರೂ. ಈಗಲೂ ಅವ್ರಿಗೆ ಗೊತ್ತಿದೆ, ರೆಕಗ್ನೈಸ್ ಮಾಡ್ತಾರೆ. ರಾಜಾಜಿನಗರದಲ್ಲಿ ಅವರು ಹುಡುಗರು ಎಲ್ಲರನ್ನೂ ಪರಿಚಯ, ಮುಖ ಪರಿಚಯ ಇದೆ. ಸೊ ಅವ್ರು ಸುಮ್ಮನೆ ಏನು ಸದಾ ವತ್ಸಲೆ ಹಾಡನ್ನು ಹೇಳಲಿಲ್ಲ. ಅವರು ಒಂದ್ಸಲ ಅವರು ಸ್ಟೇಟ್ಮೆಂಟು ಕೊಟ್ಟಿದ್ರು, ನಾವು ಸಂಘಟನೆಯಲ್ಲಿ ಮಾಡ್ತಾ ಇದ್ದೆ ಹಿಂದೆ ನಾನು ಅಂತ ಅಂದ್ಬಿಟ್ಟು ಅವ್ರು ಹೇಳಿದ್ರು.
ಸುಮ್ನೆ ಬಂದಿಲ್ಲ, ಅದು ಇದ್ದೆ ಅಂತ ಹೇಳ್ತಾರೆ. ಹೌದು,
ಅದರಲ್ಲಿ ಅವ್ರನ್ನ ಕ್ಷಮೆ ಕೇಳಿಸೋವಂಥದ್ದೇನು ಹೈಕಮಾಂಡ್ಗೆ ಇರಲಿಲ್ಲ. ಅವ್ರ ಕ್ಷಮೆನೂ ಕೇಳಬೇಕಾಗಿರ್ಲಿಲ್ಲ, ಏನು ಅಂಥದ್ದೇನು ಇರಲಿಲ್ಲ. ಬಟ್ PriyankKharge ಅವರು ಬರೀ ಪಿ ಯು ಸಿ ಓದಿರೋದು. ಅವ್ರ ಅಪ್ಪನ ಇದ್ರ ಮೇಲೆ ಇವನ್ ಕೆಲ್ಸಕ್ಕೆ ಇಲ್ಲಿ ಮಿನಿಸ್ಟರ್ ಆಗಿರೋದು. ಅವ್ರ ತಂದೆ ಪಾಪ ಇವತ್ತು ಯಾವುದೇ RSS ಬಗ್ಗೆ ಏನು ಚಕಾರ ಎತ್ತಲ್ಲ. ಇಂದಿರಾ ಗಾಂಧಿ, ರಾಹುಲ್ ಗಾಂಧಿ, ರಾಜೀವ್ ಗಾಂಧಿ ಯಾರ ಕೈಲೂ RSS ನ ಕಿತ್ತಾಕಕ್ಕಾಗದೆ ಇರೋದನ್ನ ಇವನ್ ಯಾರೋ ಪಿ ಯು ಸಿ ಫೇಲ್ ಆಗಿರೋನು ಇವನ್ ಕೈನಲ್ಲಿ ಏನ್ ಮಾಡೋಕ್ಕಾಗತ್ತೆ? ಆ ಇವ್ರಿಗೆ ಏನೋ ಒಂದು ಅವರಪ್ಪ ಒಂದು ಸ್ವಲ್ಪ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಓದಿಸಿರೋದ್ರಿಂದ ಒಂದು ಸ್ವಲ್ಪ ಇಂಗ್ಲೀಷ್ ನಾಲೆಡ್ಜ್ ಇದೆ. ಅದು ಬಿಟ್ಟರೆ ಬೇರೆ ನಾಲೆಡ್ಜ್ ಏನಿದೆ ನಮ್ಮ ದೇಶದ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ? ಇವ್ರಿರ್ಲಿ, ನಾವ್ ಹೇಳೋದು ಈಗ ದಲಿತರು ಎಲ್ಲರೂ ನಾವು ಹಂಗಾರೆ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಓದಬಾರ್ದ, ಅದು ಮಾಡಬಾರ್ದ, ಇದು ಮಾಡ, ಅದೆಲ್ಲ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಎಲ್ಲರೂ ಓದಬೇಕು, ಎಲ್ಲರೂ ಈಕ್ವಲ್ಲು, ಎಲ್ಲರೂ ಹಿಂದೂಗಳು. ಆದರೆ ಮಾತಾಡ್ಬೇಕಾದ್ರೆ ನಮ್ಮ ದೇಶದ ಬಗ್ಗೆ ಕನ್ಸರ್ನ್ ಇಟ್ಕೊಂಡು ಮಾತಾಡಬೇಕು. ಈಗ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರಲ್ಲ, ಅವ್ರ ಮೇಲೆ PriyankKharge ಏನು ಸ್ಟೇಟ್ಮೆಂಟ್ ಕೊಟ್ಟರು, ಏನು ಆ್ಯಕ್ಷನ್ ತಗೊಂಡ್ರು, ಏನು ಮಾಡಿದ್ರು ರೀ? ಈಗ ಇವರು ಇಲ್ಲಿ RSS ಬಗ್ಗೆ ಮಾತ್ರ ನಾಳೆ ಹೋದ್ಸಲ ಈಗ ಒಂದು ಹದಿನೈದು ದಿವಸನ ಒಂದು ತಿಂಗಳಿಂದ ಇದು ನಡೀತು, ಏನು ನಾರ್ತ್ ಕರ್ನಾಟಕನಲ್ಲಿ ಫ್ಲಡ್ಸ್ ಎಲ್ಲ ಆಯಿತು. Congress ನವರು ಹೆಲಿಕಾಪ್ಟ್ರಲ್ಲಿ ಹೋಗಿ ಸಿ ಎಂ ಬಂದ್ಬಿಟ್ರು ನೋಡ್ಕೊಂಡು. ಇದುವರೆಗೂ ಯಾರು ಹೋಗಿ ಏನಾದ್ರು ಮಾಡಿದಾರಾ? ಅದೇ RSSನವರು ಇಂಥ ಟೈಮ್ನಲ್ಲಿ ಹೋಗಿ ಅವ್ರ ಸಂಘಟನೆಯವರೆಲ್ಲರೂ ಹೋಗಿ ಅವ್ರಿಗೆ ಊಟ ತಿಂಡಿ, ಮನೆಗಳ ವ್ಯವಸ್ಥೆ ಅದು ಇದು ಎಲ್ಲ ಮಾಡ್ತಾರೆ. ಜನಗಳ ಪ್ರಾಣ ರಕ್ಷಣೆ, ಪ್ರಾಣಿಗಳ ಪ್ರಾಣ ರಕ್ಷಣೆ ಎಲ್ಲ ಮಾಡ್ತಾರೆ. ನಮ್ಮ ದೇಶದ ಬಗ್ಗೆ ಯಾವತ್ತೂ ಕೆಟ್ಟದ್ದಂಗೆ ನಡ್ಕೊಂಡಿದ್ದು ನಾವು ನೋಡಿಲ್ಲ.
ದೇಶದ ಪರವಾಗಿ ನಿಂತಿದ್ದಾರೆ ಅವರು. ಅಂಥವ್ರನ್ನ ಯಾಕೆ ಬ್ಯಾನ್ ಮಾಡಬೇಕು? ಇವರು ದುಡ್ಡಿದೆ, ಅಧಿಕಾರ ಇದೆ ಅಂತ ಅಂದ್ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡಬಾರ್ದು. ಡಿ ಕೆ ಶಿವಕುಮಾರ್ ಕೂಡ ಯಾವತ್ತೂ RSS ಬಗ್ಗೆ ಕೆಟ್ಟದ್ದಾಗಿ ಮಾತಾಡಿಲ್ಲ. ಅವ್ರಿಗೆ ಗೊತ್ತಿದೆ ಏನು ಅಂತ. ಅಟ್ಲೀಸ್ಟ್ ಗ್ರ್ಯಾಜುಯೇಟ್ ಆಗಿದ್ದಾರೆ ಅವರು, ಜನಗಳ ಜೊತೆ ಬೆರ್ತಿದ್ದಾರೆ. ಇವರು ಹೈ ಲೆವೆಲ್ ಇದು ಜನಸಾಮಾನ್ಯರ ಜೊತೆ ಬೆರ್ತಿಲ್ಲ ಖರ್ಗೆ. ಅವ್ರ ಅಪ್ಪನ ಹೆಸರು ಮೇಲೆ ಇವರು ಪವರ್ಗೆ ಬಂದಿದಾರಲ್ಲ, ಸೊ ಹಂಗಾಗಿ ಈ ಇವರು ಬಾಯಿಗೆ ಬಂದಂಗೆ ಮಾತಾಡೋದನ್ನ ನಿಲ್ಲಿಸ್ಬೇಕು. Congress ನವರು ಹೈಕಮಾಂಡ್ ಕೂಡ ಅವ್ರ ಮೇಲೆ ಪ್ರೆಷರ್ ಹಾಕ್ಬೇಕು, ನೀನು ಈ ಥರ ಎಲ್ಲ ಮಾತಾಡ್ಬೇಡಪ್ಪ, ದೇಶದ ಬಗ್ಗೆ ಸದ್ಯಕ್ಕೆ ಕರ್ನಾಟಕದ ಪರಿಸ್ಥಿತಿ ಏನಿದೆಯಾ ಅದನ್ನ ಮಾತಾಡ್ಲಿ. ಅವ್ನ್ ಪೊಲಿಟಿಕಲ್ ಈಗ ಈ ಕ ಕಲಬುರಗಿ ಜಿಲ್ಲೆ ಎಷ್ಟು ವರ್ಷದಿಂದ ಏನ್ ಮಾಡಿದಾರ್ರಿ? ಖರ್ಗೆ ಆಗ್ಲಿ, ಅವ್ರ ಅಪ್ಪ ಆಗ್ಲಿ, ಅಥವಾ ಅವ್ರ ಬಾಬಾ ಎಂ ಪಿ ಆಗಿದಾನ ಅವನಾಗ್ಲಿ ಇವನಾಗ್ಲಿ, ಏನ್ ಡೆವಲಪ್ ಮಾಡಿದ್ದಾರೆ? ಏನು ಮಾಡಿಲ್ಲ. ಇವ್ರ ಫ್ಯಾಮಿಲಿ ಅವ್ರು ಚೆನ್ನಾಗಿದ್ದಾರೆ, ಕೋಟಿಗಟ್ಟಲೆ ಆಸ್ತಿ ಮಾಡಿದ್ದಾರೆ, ಸಾವಿರಾರು ಕೋಟಿ, ಬರೀ ಕೋಟಿ ಅಲ್ಲ ಸಾವಿರಾರು ಕೋಟಿ ಮಾಡಿದ್ದಾರೆ ಆಸ್ತಿನ. ಹಾ, ಇಲ್ಲಿ ದೇವನಹಳ್ಳಿನಲ್ಲಿ ಐದು ಎಕರೆ ಜಮೀನ್ ಮಾಡಿದ್ರಲ್ಲ, ಅಲಾಟ್ ಮಾಡಿಸ್ಕೊಂಡ್ರಲ್ಲ, ಅದ್ರ ಬಗ್ಗೆ ಪೇಪರ್ನವ್ರು ನೀವು ಮೀಡಿಯಾದವ್ರು ಏನು ಮಾತೇ ಆಡ್ತಾ ಇಲ್ಲ, ಹಂಗೆ ನಿಲ್ಲಿಸ್ಬಿಟ್ರಿ. ಏನಾಯ್ತದು? ಐದು ಕೋಟಿ ಇಂಡಸ್ಟ್ರೀಸ್ಗೆ ಅಲಾಟ್ ಮಾಡಿಸ್ಕೊಂಡ್ರಲ್ಲ, ಖರ್ಗೆ ತಮ್ಮನೋ ಅಣ್ಣನ ಹೆಸ್ರಿಗೋ ಏನೋ ಮಾಡಿಸ್ಕೊಂಡಿದ್ದಾರೆ ಅಂತಲ್ಲ, ಯಾತಕ್ಕೆ ಮಾಡಿಸ್ಕೊಂಡ್ರು? ಏನ್ ಕಡಿಮೆ ಇದೆ? ಯಾವ್ದಾದ್ರು ಒಬ್ಬ ಎಸ್ ಸಿಗೆ ಬಡವ್ರವ್ನು ಕೊಡ್ಬೋದಾಗಿತ್ತು ಇಂಡಸ್ಟ್ರೀಸ್ ಮಾಡೋದಕ್ಕೆ, ಇವ್ರಿಗೇನ್ ಕಡಿಮೆ ಇದೆ ಅಂತ ಐದು ಎಕರೆ ಕೊಟ್ರು? ಅಂದ್ರೆ ಗೌರ್ಮೆಂಟ್ ಪ್ರೈಮ್ ಲ್ಯಾಂಡ್ಗಳೆಲ್ಲ ಇವ್ರು ಎಲ್ಲ ಕಡೆನೂ ಪರ್ಚೇಸ್ ಮಾಡ್ಬಿಡೋದ ದುಡ್ಡಿದೆ ಅಂತ? ದುಡ್ಡಿಲ್ದೆ ಇರೋರ್ಗೆ ಲೋನ್ ಕೊಟ್ಟು ಪರ್ಚೇಸ್ ಮಾಡ್ಲಿ ಬಿಡಿ. ನಾನು ಹೇಳೋದು ದೇಶದ ಬಗ್ಗೆ ಮೊದಲು ಕನ್ಸರ್ನ್ ಇರಬೇಕು. ನಮ್ಮ ದೇಶದ ಟೆರರಿಸ್ಟ್ಗಳ ಬಗ್ಗೆ ಅಥವಾ ಕಾಶ್ಮೀರ್ ಇಶ್ಯೂ ಬಗ್ಗೆ, ಅದು ಇಂಟರ್ನಲ್ ಏನಿದ್ದಾರೆ ನಮ್ಮ ದೇಶದಲ್ಲಿ ಇಂಟರ್ನಲ್ ರಾಜಕೀಯ ಮಾಡ್ತಾ ಇದಾರಲ್ಲ, ಅವ್ರ ಬಗ್ಗೆ ಏನಾದ್ರು ಇದ್ರೆ ಸ್ಟೇಟ್ಮೆಂಟ್ ಕೊಡ್ಲಿ. ಅವ್ರ ಬಗ್ಗೆ ಏನು ಮಾತಾಡಲ್ಲ ಇವರು. ಅದು ತಪ್ಪಲ್ವಾ? ಅದು ಒನ್ ವೇ ಟ್ರಾಫಿಕ್ ಆಗ್ಬಾರ್ದು ಅಂತ ನನ್ನ ಪ್ರಶ್ನೆ. ಮಾತಾಡಿದ್ರೆ ಖರ್ಗೆ ಅವ್ರ ಬಗ್ಗೆನೂ ಮಾತಾಡ್ಬೇಕು, ನಮ್ಮ ಬಗ್ಗೆನೂ. ವೋಟ್ ಬ್ಯಾಂಕ್ ರಾಜಕೀಯ ಮಾತಾಡಬಾರ್ದು. RSS ಅವರು ಇವ್ರ ಫ್ಯಾಮಿಲಿ ಬಗ್ಗೆ ಏನಾದ್ರು ಮಾತಾಡಿದಾರ? ಏನ್ ಮಾಡಿದ್ದಾರೆ? ಖರ್ಗೆನೆ ಹೋಗಿ RSS ಇದು ನಡೆದಾಗ ಒಂದ್ಸಲ ಹೋಮ್ ಮಿನಿಸ್ಟರ್ ಆಗಿದ್ದಾಗ ಹೋಗಿ ಅಲ್ಲಿ ನೋಡ್ಕೊಂಬಂದು ಅವ್ರಿಗೆ ತುಂಬಾ ಚೆನ್ನಾಗಿ ಮಾಡಿದೀರಾ ಅಂತ ಹೇಳಿ ಅವ್ರಿಗೆ ಸಭಾಷ್ಗಿರಿ ಕೊಡ್ತಾರೆ. ಮಗ ನೋಡಿದ್ರೆ ಈ ತರ ಮಾತಾಡ್ತಾನೆ. ನಾನು ಕೇಳ ಕೇಳಿದ್ರೆ ಅವ್ರ ತಂದೆನೇ ಈ ಮಗನ್ಗೆ ಬೈದು ಬುದ್ಧಿ ಹೇಳ್ಬೇಕು ಅಂತ. ಯಾಕೆಂದ್ರೆ ಯಾರ ಮಾತು ಕೇಳಲ್ಲ ಬೇರೆಯವರು. ಅವ್ರ ತಂದೆ ಪವರ್ ಇದ್ದಾರೆ, ನಾಳೆ ನಾವೇನಾದ್ರು ಹೇಳಿದ್ರೆ ನಮ್ಗೆಲ್ಲಿ ನೀನು ಪೊಸಿಷನ್ ಶೇಕ್ ಆಗುತ್ತೋ ಅಂದ್ಬಿಟ್ಟು ಯಾರು ಮಾತಾಡಲ್ಲ. ಅವ್ರ ತಂದೆನೇ ಮಗನಿಗೆ ಬುದ್ಧಿ ಹೇಳ್ಬೇಕು. ಆದ್ರೆ ಈಗ ಯಾವ ಮಟ್ಟದಲ್ಲಿದೆ ಅಂತಂದ್ರೆ, ಈಗಿನ ಕಾಲಕ್ಕೆ ತಕ್ಕದಲ್ಲಿ ತಂದೆ ಮಾತನ್ನ ಮಕ್ಳು ಯಾರು ಕೇಳಲ್ಲ. ಅದೇ ರೀತಿ ಇವನು ಅವ್ರ ಅಪ್ಪನ ಮಾತು ಕೇಳ್ತಾನೋ ಇಲ್ವೋ ಅದು ಗೊತ್ತಿಲ್ಲ. ಅದೇ ಡೌಟ್ ನನಗೆ. ಯಾಕೆಂದ್ರೆ ಕಷ್ಟ ಬಿದ್ದು ಈ ಕಾರ್ಯಕರ್ತರ ಲೆವೆಲ್ಲಿಂದ ಬಂದಿದ್ದಿದ್ರೆ, ಸಂಘ ಇದು ಸಂಘಟನೆ ಮಾಡಿಕೊಂಡು ಕಾರ್ಯಕರ್ತರ ಲೆವೆಲ್ಲಿಂದ ಮಿನಿಸ್ಟರ್ ಆಗಿದ್ದಿದ್ರೆ ಅವಾಗ ಈ ತರ ಮಾತಾಡ್ತಾ ಇರ್ಲಿಲ್ಲ. ಡಿ ಕೆ ಶಿವಕುಮಾರ್ ಕಾರ್ಯಕರ್ತನಾಗಿ ಈ ಮಟ್ಟಕ್ಕೆ ಬೆಳೆದಿದ್ದಾರೆ. ಸಿ ಎಂ ಆದ್ರೂ ಚೆನ್ನಾಗಿ ನಡೆಸ್ತಾರೆ ಅನ್ನೋ ನಂಬಿಕೆನೂ ನಮ್ಗಿದೆ ಖಂಡಿತವಾಗ್ಲು. ಯಾಕೆಂದ್ರೆ ಕೆಳಮಟ್ಟದಿಂದ ರಾಜಕೀಯದಲ್ಲಿ ಬಂದಂತ ವ್ಯಕ್ತಿ ಎಲ್ಲಾ ತರದ ಎಲ್ಲಾ ತರದ ಜನ ಎಲ್ಲಾ ತರದ್ದನ್ನು ನೋಡಿದ್ದಾರೆ. ಈಗ ಎಲ್ಲಾ ತರದ ಐಷಾರಾಮಿ ಜೀವನನೂ ನೋಡ್ಬಿಟ್ಟಿದ್ದಾರೆ. ಅವ್ರಿಗೇನ್ ಬೇಕಾಗಿಲ್ಲ, ಜನಗಳನ್ನ ಒಂದು ಡೆವಲಪ್ಮೆಂಟ್ ಮಾಡಬೇಕು, ನನ್ನ ಹೆಸರು ಉಳಿಸ್ಬೇಕು, ನಾನು ಮಾಡಬೇಕು ಅನ್ನೋ ಒಂದು ದೃಷ್ಟಿ ಇದೆಯಾ ಹೊರತು ಹಣ ಆಸ್ತಿ ಮಾಡಬೇಕು ಅನ್ನೋ ಅಭಿಲಾಷೆ ಇಲ್ಲ. ಸೊ ಹಂಗಾಗಿ ಅವರು ಅವರು ಮತ್ತೆ ನಾನು ಕೇಳಿದ್ರೆ ಈಗ ಯಾರೋ ಪಕ್ಷದಲ್ಲಿ ನಿನ್ನೆ ಮೊನ್ನೆಗೆ ಬಂದವರು ಸಿ ಎಂ ಆಯ್ತಾರೆ ಅಂತಂದ್ರೆ, ನಲ್ವತ್ತು ಐವತ್ತು ವರ್ಷದಿಂದ ಪಕ್ಷದಲ್ಲಿರೋರು ಸಿ ಎಂ ಆಗಕ್ಕೆ ಹೊರಟ್ರೆ ಯಾಕ್ರಿ ಅವ್ರನ್ನ ಇದು ಮಾಡ್ಬೇಕು? ಮತ್ತು ಅವ್ರೇನಾದ್ರು ಸ್ಟೇಟ್ಮೆಂಟ್ ಏನಾದ್ರು ತಪ್ಪು ಕೊಡ್ತಾ ಇದಾರ? ಏನಿಲ್ವಲ್ಲ. ಪಕ್ಷದಕ್ಕಾಗಿ ದುಡ್ದಿದ್ದಾರೆ, ಜೈಲ್ಗೆ ಹೋಗಿ ಬಂದ್ರು ಪಕ್ಷಕ್ಕಾಗಿ, ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದ್ದಾರೆ ಪಕ್ಷಕ್ಕಾಗಿ, ಯಾಕೆ ಸಿ ಎಂ ಆಗ್ಬಾರ್ದು? ಈಗೆಲ್ಲ ಅವ್ರ ವಿರುದ್ಧ ನಿಂತಿರೋದು ದುಡ್ಡು ಇಸ್ಕೊಂಡು ಸಿದ್ದರಾಮಯ್ಯನಿಂದ ನಿಂತ್ಕೊಂಡ್ಬಿಟ್ರೆ, ಪಕ್ಷದಲ್ಲೇ ದುಡ್ದಿರೋ ಅಂತವನು ಐವತ್ತು ವರ್ಷದಿಂದ ಯಾಕೆ ಅವನಿಗೆ ಸಪೋರ್ಟ್ ಮಾಡ್ತಾ ಇಲ್ಲ ಇವರು? ಯಾಕೆಂದ್ರೆ ಇವರು ಎಲ್ಲ ತಿಳ್ಕೊಂಡಿರೋದ್ರಿಂದ ಇವ್ರ ಹತ್ರ ಏನು ನಡೆಯಲ್ಲ ನಮ್ದು ಅನ್ನೋ ಲೆಕ್ಕಾಚಾರದ ಮೇಲೆ ಈ ಇವರು ಯಾರು Congress ನ ಶಾಸಕರು ಅವನನ್ನು ಒಳಗ್ ಬಿಡಕ್ ಬಿಡ್ತಾ ಇಲ್ಲ. ಮೇನ್ ರೀಸನ್ ಅದೇ. ಅವ್ರನ್ನ ಯಾಕೆ ಬಿಡ್ತಾ ಇಲ್ಲ ಅಂದ್ರೆ ನಾಳೆ ಯಾರನ್ನೂ ಕೇರ್ ಮಾಡಲ್ಲ. ಅವ್ರದ್ದೆಲ್ಲ ಹಿಸ್ಟ್ರಿ ಅವ್ರಿಗೆ ಗೊತ್ತಿದೆ. ಐವತ್ತು ವರ್ಷದ ರಾಜಕೀಯದಲ್ಲಿ ಎಲ್ಲಾರು ವಿಷಯ ತಿಳ್ಕೊಂಡಿದ್ದಾರೆ, ಯಾರ್ಯಾರು ಏನೇನ್ ಮಾಡ್ತಾರೆ, ಹೆಂಗ್ ಮಾಡ್ತಾರೆ, ಏನು ಎಲ್ಲ ಗೊತ್ತಿರೋದ್ರಿಂದ ಇವ್ನ್ ಸಿ ಎಂ ಆದ್ರೆ ನಮ್ಗೆ ಉಳಿಗಾಲ ಇಲ್ಲ ಅನ್ನೋದು ಗೊತ್ತಿದೆ ಅವ್ರಿಗೆ. ಹಂಗಾಗಿ ಅವನನ್ನ ಬರಕ್ ಬಿಡ್ತಾ ಇಲ್ಲ. ಇವ್ರಿಗೇನು ಅಂದ್ರೆ ರೆಕಾರ್ಡ್ ಬ್ರೇಕ್ ಮಾಡ್ಬೇಕಷ್ಟೇ ಸಿದ್ದರಾಮಯ್ಯನ್ಗೆ. ರೆಕಾರ್ಡ್ ಬ್ರೇಕ್ ಮಾಡೋದ್ ಬಿಟ್ರೆ ದೇವರಾಜ್ ಅರಸು ಇಷ್ಟು ವರ್ಷ ಇದ್ರು ನಾನು ಅದನ್ನ ದಾಟ್ಬೇಕು ಅನ್ನೋದೊಂದು ಬಿಟ್ರೆ ಬೇರೆ ಯಾವುದೇ ಇಂಟೆನ್ಷನ್ನು ಇಲ್ಲ. ಜನಗಳ ಸೇವೆ ಮಾಡಕ್ ಅವ್ನ ಮನ್ಸೇ ಇಲ್ಲ. ಈವನ್ ಅಹಿಂದ ಮಾಡಿದ್ರು ಕೂಡ ಅಹಿಂದ ಒಂದು ಜನಗಳಿಗೆ ಅವ್ರು ಬೇಕಾದಾಗ ಅಹಿಂದಾನು ಉಪಯೋಗಿಸ್ಕೋತಾರ ಹೊರತು ಬೇರೆ ಟೈಮ್ನಲ್ಲಿ ಅಹಿಂದ ಬಗ್ಗೆ ಮಾತೇ ಆಡಲ್ಲ.
ಮತ್ತು ಅವ್ರ ಅಧ್ಯಕ್ಷತೆಯಲ್ಲಿ ಏನಾದ್ರು ಮುಂದೆ ಎಲೆಕ್ಷನ್ಗೆ ಹೋದ್ರೆ Congress ಧೂಳಿಪಟ ಆಗೋದು ನೋಡಿ ಬೇಕಾ. ಹೌದು, ಸಿದ್ದರಾಮಯ್ಯನ ಅಧ್ಯಕ್ಷತೆಯಲ್ಲಿ ಹೋದ್ರೆ Congress ಧೂಳಿಪಟ ಆಗೋಗ್ಬಿಡುತ್ತೆ. ನಾನೇ ನಾನೇ ಅಂತ ಹೋದ್ರೆ ಖಂಡಿತ Congress ಬರಲ್ಲ. ಅಟ್ಲೀಸ್ಟ್ ನಮ್ಮ ಡಿ ಕೆ ಶಿವಕುಮಾರ್ ಅಂತವ್ರ ಜೊತೆ ಏನಾದ್ರು ಹೋದ್ರೆ, ಎಲ್ಲರೂ ಮಾಬ್ ಅಂದ್ರೆ ಗ್ರೂಪ್ ಲೀಡರ್ಶಿಪ್ನಲ್ಲಿ ಹೋದ್ರೆ Congress ಸ್ವಲ್ಪನಾದ್ರೂ ಡೆಪಾಸಿಟ್ ತಗೋಬೋದು ಅಂತ. ಅದ್ ಬಿಟ್ರೆ ಮತ್ PriyankKharge ಅಂತವ್ರನ್ನ ಹೈಕಮಾಂಡ್ ಆಗ್ಲಿ, Congress ಸಿ ಎಂ ಆಗ್ಲಿ, ಡಿ ಸಿ ಎಂ ಆಗ್ಲಿ, ಅವ್ರನ್ನ ಈ ತರ ಮಾತಾಡ್ಬೇಡ ಅಂತ ಹೇಳಿ ಕಂಟ್ರೋಲ್ ಮಾಡ್ಬೇಕು ಅಂತ ನನ್ನ ವೈಯಕ್ತಿಕವಾದ ಅಭಿಪ್ರಾಯ.
ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಡಿ ಕೆ ಶಿವಕುಮಾರ್ ಅವರ ಬಾಲ್ಯದ ಸ್ನೇಹಿತರೊಬ್ಬರು ಆಡಿದಂತಹ ಮಾತುಗಳು. ಜೊತೆನಲ್ಲಿ ನೋಡಿ, ಹತ್ತೊಂಬತ್ ನೂರ ಇಪ್ಪತ್ತ ಐದರಲ್ಲಿ ಹೆಡ್ಗೇವಾರ್ ಅವರು ಕಟ್ಟಿದಂತ RSS ಕೇವಲ ಅವತ್ತು ನಾಲ್ಕರಿಂದ ಒಂದು ಐದು ಜನ ಅಷ್ಟೇ ಆ ಒಂದು RSS ನ ಸಂಘಟನೆಯಲ್ಲಿ ಇರ್ತಾರೆ. ಇವತ್ತು ಹಳ್ಳಿಯಿಂದ ಹಿಡಿದು ದಿಲ್ಲಿಯವರೆಗೂ ಕೂಡ RSS ಇವತ್ತು ಬಹಳ ಬಲಿಷ್ಠವಾಗಿ ಬೆಳೆದಿರುವಂತದ್ದು. ಇಂತಹ RSS ಅನ್ನ ನಿಷೇಧ ಮಾಡ್ಬೇಕು ಅಂತ ಹೇಳಿ ಅಥವಾ RSS ಗೆ ಕಡಿವಾಣ ಹಾಕ್ಬೇಕಂತ ಹೇಳಿ ಯಾರಾದ್ರೂ ಅದ್ರ ಬಗ್ಗೆ ಧ್ವನಿ ಎತ್ತಿದ್ರೆ ಇಡೀ ಜನ ಇವತ್ತು ಜನಗಳ ಬಾಯಿಂದ ಏನೆಲ್ಲ ಅಭಿಪ್ರಾಯಗಳು ಬರ್ತಾ ಇದೆ ಅನ್ನೋದನ್ನ ನೀವು ಕೇಳಿದ್ರಿ. ಜೊತೆನಲ್ಲಿ ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು, ಅವರ ನಾಯಕತ್ವದಲ್ಲಿ ಏನಾದ್ರೂ ಚುನಾವಣೆ ಎದುರಿಸಿದ್ರೆ Congress ಅಲ್ಪ ಮತಕ್ಕಾದ್ರೂ ಮುಂದಿನ ಚುನಾವಣೆಯಲ್ಲಿ ತೃಪ್ತಿ ಪಟ್ಕೊಳ್ಬೋದು, ಇಲ್ಲ ಇಲ್ಲದಿದ್ದ ಪಕ್ಷದಲ್ಲಿ Congress ಧೂಳಿಪಟ ಆಗುತ್ತೆ ಎನ್ನುವಂತ ಅಭಿಪ್ರಾಯವನ್ನು ಕೂಡ ಹೇಳಿರುವಂತದ್ದು.